ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ ಮೂರಾಗೈತ್ರಿ. ಇವಾಗ ಲಾಗ್ ಮತ್ತೆ ರಿಪೀಟ್ ಕಂಟಿನ್ಯೂ ಮಾಡೀನಿ. ಇವಾಗ ಮ ಅವರು ಹೊಲಕ್ಕೆ ಹೊಂಟಿದ್ರಿ. ನಾನು ಹೋಗ್ಬೇಕಂದ್ರಂತೂ ಹೊಲಕ್ಕೇನೂ ಹೋಗಲಿಲ್ಲ. ಇದು ಒಂದೇ ದಿನದ ಲಾಗ್ ರೀ. ನಿನ್ನಿದು ಅಂದ್ರೆ ಮುಂಚೆನೇ ಮಾಡಿಟ್ಟಿದ್ದ ಮನೇದ ಲಾಗಿತ್ತು. ನಿನ್ನೆ ಒಂದಿಷ್ಟು ಅಪ್ಲೋಡ್ ಮಾಡಿದ್ದೆ. ಯಾಕೆಂದ್ರೆ ಪೂರ್ತಿಯಾಗಿ ಒಂದೇ ವಿಡಿಯೋದಾಗ ಅಪ್ಲೋಡ್ ಮಾಡೋಕೆ ಆಗಲಿಲ್ಲ ರೀ. ಭಾಳಷ್ಟು ದೊಡ್ಡ ವಿಡಿಯೋ ಐತಿದು. ಹಂಗಾಗಿ ಕೇಸಿಂದ ಅದ್ರಾಗ ಬೇರೆ ನೆಟ್ವರ್ಕ್ ಜಾಸ್ತಿ ಬರಂಗಿಲ್ಲ ರೀ ನಮ್ಮಲ್ಲಿ.
ಶೋ ಹಾ
ದೊಡ್ಡ ದೊಡ್ಡ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರಂತೂ ಭಾಳಷ್ಟು ಟೈಮ್ ಆಗಿರ್ತದೆ. ಅದಕ್ಕೆ ಅಷ್ಟೇ ನಮಗೆ ಎಷ್ಟು ಬೇಕೋ ಅಷ್ಟಿಷ್ಟೇ ನಿಮಿಷದ ತೊಗೊಂಡು ನಾನು ಎಡಿಟಿಂಗ್ ಮಾಡ್ತಿದ್ದೆ.
ಛೋ.
ಹಂಗಾಗಿ ಕೇಸಿಂದ ನಿನ್ನೆ ಲಾಗು ಇನ್ನೂ ಒಂದಿಷ್ಟು ಅದ್ರಾಗ ಅದೇ ಒಂದೇ ದಿನದ ವಿಡಿಯೋನ ಇನ್ನೂ ಉಳಿದಿತ್ತು. ಅದೇ ವಿಡಿಯೋನ ಇವಾಗ ಎಡಿಟ್ ಮಾಡಿ ಹಾಕಕತ್ತಿದ್ರಿ. ಅವರು ಬಂದು ಹೊಲಕ್ಕೆ ಹೋದ್ರಿ ಈಗ. ಇವತ್ತಂತೂ ಇಷ್ಟೆಲ್ಲ ಬಾಳದಂದು ಹಾಗೆ ಇಟ್ಟಿದ್ದೇವಲ್ರಿ. ಹಂಗಾಗಿ ಕೇಸಿಂದ ಅದಿಷ್ಟು ಬಾಡಿನ ಸೋಸ್ಬೇಕು, ಕಾಯಿಪಲ್ಯನ ಸೋಸಿಲ್ಲ. ನಮ್ಮ ಗೌಡು ಅಂತೂ ಊಟಕ್ಕೆ ಬಂದಿದ್ದೇನೆ ರೀ.
ಎದರ್ಲಿ ತುಂಬಲಿ? ನೀನೇ ತುಂಬ. ಒಂದು ಐವತ್ತೇಳು.
ಇದೆಲ್ಲ ತರಕಾರಿ ಇನ್ನೂ ಸೋಸ್ಬೇಕ್ರಿ. ನಮ್ಮ ಗಡು, ಏ ಗಡು, ಬಾಗಿಲು ಮುಚ್ಚಿ ಬಾ ಅಡಿಗೆ ಮನೆದು. ಮುಂಜಾನೆ ಟಿಫಾನ ತೊಗೊಂಡು ಹೋಗಿದ್ದಿಲ್ಲ, ಒಂದು ತರಕಾರಿ ಇಲ್ಲೇ ಬಿಟ್ಟು ಹೋಗಿದ್ನಂತ. ಅದಕ್ಕೆ ಈಗ ಊಟಕ್ಕೆ ಬಂದಿದ್ದು ಮಧ್ಯಾಹ್ನಕ್ಕೆ.
ಕಾಸು ನಾಳೆಗೆ ಅಮಾವಾಸ್ಯೆ ಏನು?
ಏನು ಹೆಂಗ? ಹ್ಞೂ, ನಾಳೆಗೆ ಅಮಾಸಿಲ್ಲ.
ಜೋಳ ಹಾಕಿದವ?
ಹಾಂ
ಜೋಳ ಹಾಕಿದಿ?
ಹ್ಞೂ,
ಅದು ಚಟ್ನಿ ಬೇಕಾಗಿವು.
ಈಗ ಬರ್ತಾವ ಜೋಳ ಸೀತ್ನಿ. ಹೋತಿ.
ಹ್ಞೂ.
ಹಂಗೆ ಹಚ್ಕೋತಾರ ಕೋಕಮ್ಮ ಹುಚ್ಚಿ ಒಯ್ದು.
ಓಯಪ್ಪ, ಹತ್ತಲ್ಲ.
ಎಷ್ಟು ಅಡಲ್ಲದ ಹಣಿ ಮೇಲೆ ಅಡ್ಡ ಹಚ್ಕೋತಾರ.
ಹ್ಞೂ.
ಹೆಂಗೆ
ಸರಿ. ಮತ್ತೆ.
ಅಂಡಿ ಹಿಡ್ದು ಹೋಗೇನು? ಇನ್ನೂ ಟೈಮಿಗೆ ಸಾಲಿ ಚಲೋ ಇಲ್ಲ, ಸೊಕಾಸ್ ಹೋಗು. ಇವತ್ತು ಮುಂಜಾನೆ ನೆನ್ಪಾರಿ ಟಿಫನ್ ಬಿಟ್ಟು ಹೋಗಿದ್ದೇನೆ ರೀ ಅವನು. ಈಗ ಕಾಲಿಗೆ ಹಚ್ಕೊಂಡು ಊಟ ಮಾಡಿ ಹೋಗಕ್ಕೆ ಬಂದಿದ್ದ. ಟೈಮ ಎರಡು ಆಗ್ಯದ ರೀ. ದಿಡಕ್ಕೆ ಊಟಕ್ಕೆ ಬರ್ತದ ಅವ್ರಿಗೆ. ನಾನು ಒಂದಿಷ್ಟು ಶೇಂಗಾ ಹೊಡಿಬೇಕು ರೀ ಈಗ. ಶೇಂಗಾದ ಹಿಂಡಿ ಬೇರೆ ಕುಟ್ಬೇಕಲ್ತೀನಿ, ಅದಕ್ಕೆ ಶೇಂಗಾ ಹೊಡಿಬೇಕಿನ.
ಮುಂಜಾನೆ ಅಂತ ಇದೆಲ್ಲ ಬಾಡ ಕಾಯಿಪಲ್ಯ ಸೋಸಿ ಇಡ್ಬೇಕಂದ್ರಂತೂ ನನಗೆ ಕಾಯಿಪಲ್ಯ ಸೋಸೋದಾಗಿದ್ದಿಲ್ಲ ರೀ. ಒಂದು ಸ್ವಲ್ಪ ಇನ್ನು ಗೋಧಿ ಹಿಟ್ಟದು ಬಿಸ್ಕೊಂಬರೋದಿತ್ತು. ಹಂಗೆ ಕೇಸಿಂದ ಇವತ್ತು ಕಾಯಿಪಲ್ಯ ಸೋಸೋದಲ್ರಿ, ಅದಕ್ಕೆ ಕೇಸಿಂದ ಇದಿಷ್ಟು ಸೋಸ್ಬೇಕ್ರಿ. ಅದ್ರಾಗ ಒಂದಿಷ್ಟು ಕಾಯಿ ಅದು ಇನ್ನೊಂದಿಷ್ಟು ಹೋಳವಿದ್ದವು. ಅವರು ಎಲ್ಲ ಸಾಲಿ ಬಿಟ್ಟಿತ್ರಿ, ನಾ ಈಗ ಬಂದರು.
ಯಾರು ಹೊಂಟಿಲ್ರಿ ಹೊಲಕ್ಕೆ ಹೋಗ್ಯಾನ.
ಹಾಂ,
ಹೊಲಕ್ಕೆ ಹೋಗ್ಯಾನ, ಇದು ಹೇಳತ್ತೀನಿ ರೌದಿ.
ಏನು ಹತ್ತು ಗಂಟೆ ಆಗತ್ತಿಲ್ಲ.
ಫೋನೇ ಮಾತಾಡ್ಬಾರ ನೀನ್. ಏ ಮುತ್ತೆ, ನಿಮ್ ಮೊಬೈಲ್ ಇದ್ರ ಫೋನ್ ಹಚ್ಚಿರ ಅವ್ರಿಗೆ. ನೋಡ್ಯಾ, ಮುತ್ತೆ ಫೋನ್ ಹಚ್ಚತ್ತಾಳ ನಿಮ್ಮ ಅಪ್ಪಗ. ಬರಂಗನ ಮತ್ತ ರೌದಿ ಬಿಟ್ಟು ಬರಂಗನ. ಈ ಕಡೆ ತೊಂಬತ್ತ ಫೋನ್ ಹಚ್ಚ ತೊಂಬ ಹೇಳ್ತಾ ಹೇಳ್ತೊಂಡಿ. ಈಗ ಒಂದು ಇದ್ರು ಇಪ್ಪತ್ತು ರೂಪಾಯಿ ಉಪ್ಪಿನ ಪ್ಯಾಕೆಟ್ ತೊಗೊಂಬ ಸ್ಟ್ಯಾಂಡರ್ಡ್ ಪಟಕ್ನಿ ಹೋಗು. ಫೋನ್ ಹಚ್ಚಿರಿ ಜರ.
ಯಾರಿಗೆ?
ಅವ್ರ ಅಪ್ಪಗೆ ಹಚ್ಚಿರಿ.
ಜಯ ಭಾರತ ಜಲಗಲ ಬಂದ.
ಏನು ಸರ್, ಅದಕ್ಕೆ ಬರ್ತೀನಿ.
ಹ್ಮ್ ಜರ ಹಚ್ತಾರೆ.
ಏನ್ ಮಾಡೋದು? ಏನ್ ಮಾಡೋದು? ಆ ಪಯ್ಯದ್ದು. ಅದೇ ಹೇಳುತ್ತೀನಿ ನಾದಿ.
ಏ ತಂಗಿ ಚೆನ್ನು,
ಗೋಲ್ ಕೊಯ್ತದ.
ಇಲ್ವಾ ಬುಟ್ಟಿತ ಆ ಹಿಟ್ನಾದ ಬುಟ್ಟಿತ
ಗೋಲ್ ಕೊಯ್ತದ.
ಇದು ಗೋಧಿ ಹಿಟ್ನಾದ ಬುಟ್ಟಿತ.
ಇದು ಕೇಳೆ, ಇದು ಮ್ಯಾಲ ತಗೋತ ಇಟ್ವಿ ನಡೀತದ. ಈಗ ಇಟ್ವಿ ನಡೀತದ, ಇಟ್ವಿ ನಡೀತದ.
ಹಲೋ ಹಲೋ ಅಮ್ಮ, ಒಂದೆರಡು ರೌದಿ ತರ್ತೀವಿ.
ಏ ಕಿಟ್ವಿ ನಡೀತದ.
ಇವತ್ತು ಅಂದ್ರೆ ನಸುಕಿನಾಗ ಮಾಡಕ್ಕೆ ಕಡುಬು ಮಾಡಕ್ಕೆ ಅದು ರೌದಿ ಅದು ತಂದಿದ್ದಿಲ್ಲ ರೀ. ನಾನು ಹೆಂಗೂ ಇವತ್ತು ಹೊಲಕ್ಕೆ ಹೋತ್ನಿ ಮತ್ತು ಬರಾಳಿಗೆ ತಂದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಬಿಟ್ಟಿದ್ದ. ಆದ್ರೆ ನನಗೆ ಹೋಗ್ಬೇಕಾದ್ರಂತೂ ಆಗಲಿಲ್ಲ ರೀ. ಒಂದು ಸ್ವಲ್ಪ ಬೀಸ್ಕೊಂಬರೋದು ಅದ, ಮತ್ತು ಸಂಜೆ ಕಡೆ ಬಂದು ಬೀಸ್ಕೊಂಬರೋದಾಗಲ್ಲ ಅಂತ ಕೇಸಿಂದ ಹೋಲಿಗಿಲ್ಲ ಹೊಲಕ್ಕೆ. ಅದಕ್ಕೆ ಅವರಿಗೆ ಇಂದಿಷ್ಟು ಬಾರಿಕೆ ಅದ ಏನು.
ಹ್ಞೂ, ಕರ್ಬೇವು ಒಂದ್ ನಾಲ್ಕು ಬಾಡಿಗೆ ತೊಂಬ. ರೌದಿ ಒಂದರ ಆ ಕಡೆ ಹೋದ್ರೆ ಪುಡಿ ಪಲ್ಲಿ ತೊಂಬ. ಹ್ಮ್ ಆಯ್ತು. ಆ ಪುಡಿತ ತಗಿ ಹಿಟ್ಟದು ಆಯ್ತು. ರೌದಿ ಮತ್ ತರ್ಕಿಲಿ ತೊಂಬಪ್ಪ. ರೌದಿ ಪರ್ಮ ಕಡ್ಡಿ ತರ್ಕಿಲಿ ತೊಂಬ. ಹಾ ಮತ್ತ ಬಾರಿಕೆ ಒಂದ್ ನಾಲ್ಕು. ಅಯ್ಯ ಪುಂಡಿ ಪಲ್ಯ ಒಂದೇ ಸುಡ್ತ. ಏ ಸರಿ ಇಲ್ಲ ಇದು ಕ್ಯಾಮ್ರಾ ಟೀನಲ್ಲಿ ಪುಂಡಿ ಪಲ್ಯ ಒಂದೇ ಸುಡ್ತಂದಿ ನಾ ನೋಡ್ ತೊಂಬ ಹೋದೆ ಅಂದ್ರ.
ಇದು ಸಿಕ್ಕದ ಇದು ಕೆಲ ಎದು ಎದು ಎದು
ಅದರ ಅದ್ರಾಗ ಇಟ್ಕೊಂಡ್ ಬಂದಿದ,
ಇದು ಇದು ಸಿಕ್ಕ ಮುತ್ತೆ ಹಾಕ್ಯಾನ ಅದು ಇದು ಕಡೆಗೆ ತಗೊಂಡ್ ನಾನು
ಅದ್ರಾಗ ಇಟ್ಕೊಂಡ್ ಬಂದೆ ಅಂದೆ, ಅದ್ರಾಗ ಇಟ್ಕೊಂಡ್ ಬಂದೆ, ಅದು ಕಡಿತ ಬಂದಿನಿ.
ಡಿಚ್ಚಾಕ ಡಿಚ್ಚ ಪಲಕ್ ಪಲಕ್ ನಂದು ಬಲ್ಲಕ್ಕು ಎರಡು ತಪಸ್ ಅವ್ರಿಗದನ ಅಂತ ಹತ್ತು ನಾವೇ ಯಾವ ನಾನ್ ತೆಗೆದಿದ್ದ ಅಂದ ಇದನ್ನ ನೋಡ್ತಿರ್ತಾರೆ.
ಏ ಗಪ್ಪ ಪಾಪ್ಯ. ಆ
ಹಾಡು ಹಾಯಿ ಮಾಡ್ಬಿಟ್ಟ. ನಾ ಹೊಸ ಮಾಡೀನಿ, ನಿಕ್ಕ ಹೊಸ ಮಾತ.
ಪಾಪ್ಯ ಕ್ಯಾಮ್ರಾದಲ್ಲೇ ತಿಳಿತೀನಿ. ಈ ಕಡೆ ಈ ಕಡೆ ಇಡು ಇಡು ತೊಂಬ ಸರಕ್ನೆ.
ಐ ಕೈ ಕ ಐ ಅಯ್ಯೋ ಬಿಡ್ತಾರ.
ಹಾ ಈಗ ಸದ್ಯ ತೊಂಬ.
I I I I ಹ್ಮ್
ಅಯ್ಯ ತಂದ್ಕೊಡು ಹೊಲಕ್ ಬರ್ತಿದ್ದಿ ಪಾಪ್ಯ. ಎದ್ರಿಂದ ಸರಿ ಅಂತ ಹೇಳಿದಿಲ್ಲ. ಏ ಕ್ಯಾಮ್ರಾ ಮೊಬೈಲ್ ಅದಲ್ಲಿ
ಆ
ಈಗ ಉಪ್ಪು ಒಳಗಡು.
ನನ್ನ ಕ್ಯಾಂಪಸ್
ಈ ಸರಿ
ತಿತ್ತೀವಿ ಇಬ್ಬರು ಇಬ್ಬರು ಮಂದಿ.
ಈಗ ಫೋನ್ ಕೊಡ ಮುತ್ಯ, ಫೋನ್ ಕೊಡು. ಏ ಕೊಡ ಆ ಫೋನ್ ಕೊಡು ಮುತ್ಯ.
ಹ್ಮ್ ಹಾ
ಕೊಡ ಆ ಮೊಬೈಲ್ ಕಟ್ ಮಾಡು.
ಟೈಮ ಇದಾಗತ್ತದ ರೀ. ಇದಿಷ್ಟ ಬಡ ಬಡ ತರಕಾರಿ ಹೋಳಿ. ಇಲ್ಲಿ ಇವರಿಬ್ಬರು ಅಂತೂ ಹೋಮ್ವರ್ಕ್ ಮಾಡಕತ್ತಿದ್ರಿ, ಚೆನ್ನಮ್ಮ ಮತ್ತು ಜಟ್ಟೊಂದು. ಗೌಡು ಅಂತೂ ವಿಡಿಯೋ ಮಾಡತ್ತಿದ್ನು, ಒಂದು ಹೋಮ್ವರ್ಕ್ ಆಗಿತ್ತು. ಒಂದು ಸ್ವಲ್ಪ ಏನೇ ಹೋಮ್ವರ್ಕ್ ಮಾಡಿದ್ರೂ ಒಂದು ಸ್ವಲ್ಪ ಜಲ್ದಿ ಬರ್ತಾನೆ ರೀ. ಆದರೆ ಜಟ್ಟೊಂದು ಆ ಥರ ಇಲ್ಲ. ಸಂಜೆಗೆ ಬಂದು ಯಾರೊಬ್ರು ಹೇಳಿದ್ರೆ ಹೋಮ್ವರ್ಕ್ ಮಾಡ್ತಾನೆ, ಯಾರು ಹೇಳಿಲ್ಲ ಅಂದ್ರೆ ಮುಂಜಾನೆ ತನಕ ಅವೆಲ್ಲ ಹೋಮ್ವರ್ಕ್ ಅಟ್ಟೆ ಇಟ್ಟು ಬಿಟ್ಟಿರ್ತಾನೆ ರೀ. ಮುಂಜಾನೆ ಹೋಗಾಳಿಗೆ ಹೋಮ್ವರ್ಕ್ ಮಾಡ್ಕೊಂಡು ನಿಂದಿರ್ತಾನೆ. ಒಂದು ಸ್ವಲ್ಪ ಜಲ್ದಿ ಹೋದಂದ್ರೆ ಹಿಂದ್ಗಡೆ ಹೇಳೋದು ಚಾಲು ಆಗಿಬಿಡ್ತದೆ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ಯಾರೇ ಒಬ್ಬರ ಹೋಮ್ವರ್ಕ್ ಮಾಡಂದರೆ ಅವಾಗ ಹೋಮ್ವರ್ಕ್ ಮಾಡಕ್ಕೆ ಕುಂದಿರ್ತಾನೆ ರೀ ಅವ. ಗೌಡನಂತೂ ಹಂಗೆ ಆ ಥರ ಏನಲ್ಲ, ಒಂದು ಸ್ವಲ್ಪ ದೊಡ್ಡವನಲ್ಲ ರೀ. ಇವನಿಗಂತೂ ಆ ಥರ ಇಲ್ಲರಿ, ಹೇಳಬೇಕು. ಒಂದು ಸ್ವಲ್ಪ ಇವತ್ತು ಕಂಪಾಸ್ ಇದ್ದಿಲ್ಲ ಅಂತ ಮುತ್ತನ ಕೈಲೇ ತರಿಸಿದ್ರು ಕಂಪಾಸ. ಊರಿಗೆ ಹೋಗಿದ್ರಿ ಮುತ್ತೆ ಬಿ ಇವತ್ತು ಮರ್ಯಾಳಿಗೆ ತೊಗೊಂಡು ಬಂದಿದ್ರು. ಅದಕ್ಕೆ ಎಲ್ಲ ವಿಡಿಯೋ ಮಾಡತ್ತಾರೆ ಇಬ್ಬರು ಅಣ್ಣ ತಮ್ಮ ಕೂಡ್ಯದ್ರದ. ಅದಿಷ್ಟು ಕಾಯಿಪಲ್ಯ ಸೋಸೋದ್ಮೇಲೆ ನಾನು ಇನ್ನು ಅಡ್ಗೆ ಮಾಡ್ಬೇಕು ರೀ. ಅಡ್ಗೆ ಏನು ಸಂಜೆಗೆ ಏನರ ಚಪಾತಿ ರೀ ಮತ್ತು ಯಾವ್ದಾರ ಒಂದು ಪಲ್ಯ ಮಾಡಬೇಕು.
ನಾನು ತೋರಿಸಿ.
ಇದು ಧಾರ ಕಟ್ಟು. ಹಲೋ.